ಸಚಿವರು ಶಾಸಕರಂತ STSomashekhar ಬನ್ನಿ ನೇರವಾಗಿ ಮಾತಾಡಿಸ್ತಾ ಹೋಗ್ತೀನಿ. ಸರ್, ಈಗ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಕಾಂಗ್ರೆಸ್ನ ಶಾಸಕರೇ ಲಂಚಾವತಾರ, ಅನುದಾನದ ವಿಚಾರವಾಗಿ ಒಂದಷ್ಟು ಆರೋಪ ಮಾಡ್ತಾ ಇದ್ದಾರೆ. ಆ ಥರ ಏನಾದ್ರು ನಡೀತಾ ಇದೆಯಾ ಹೇಗೆ ಸರ್?
100% ಅದೆಲ್ಲ ಬೋಗಸ್ ಇದೆ. ಯಾವ ಶಾಸಕರು ಸಂಬಂಧಪಟ್ಟಂಥ ಮಂತ್ರಿಗಳಿಗೆ ಕೇಳಿದ ಸಂದರ್ಭ ಸ್ಪಂದಿಸ್ತಕ್ಕಂಥ ಕೆಲಸ ಕೂಡ ಮಾಡ್ತಾ ಇದ್ದಾರೆ. ಮುಖ್ಯಮಂತ್ರಿಗಳು ಈಗ ಆಲ್ರೆಡಿ 25 ಕೋಟಿ ಒಂದು ಸಾರಿ, 10 ಕೋಟಿ ಒಂದು ಸಾರಿ ಕೊಟ್ಟಿದ್ದಾರೆ. ಈಗ ಲಾಸ್ಟ್ ಮಂತು ಕೂಡ ಒಬ್ಬೊಬ್ಬರಿಗೆ 50-50 ಕೋಟಿ ಕೊಡ್ತೀನಿ ಅಂತಲೂ ಕೂಡ ಹೇಳಿದ್ದಾರೆ. ಈಗ ಸದ್ಯದಲ್ಲೇ ಅವರು ಕೊಡ್ತಾರೆ. ಆ ಥರದ್ದು ಯಾವುದೂ ಇಲ್ಲ. ಒಬ್ಬರು ಇಬ್ಬರು ಮಾತನಾಡಿರ್ತಕ್ಕಂಥದ್ದು ನಾನು ಕೂಡ ಗಮನಿಸಿದ್ದೇನೆ. ಅದನ್ನು ಮುಖ್ಯಮಂತ್ರಿಗಳು ಕರೆಸಿ ಮಾತನಾಡಿ ಸರಿಪಡಿಸ್ತಕ್ಕಂಥದ್ದು ಕೂಡ ಇದೆ. ಮಾಧ್ಯಮದ ಮುಖಾಂತರ ಹೇಳಿದ್ರೆ ಯಾವ ಕೆಲಸನೂ ಕೂಡ ಆಗೋದಿಲ್ಲ. ಬೈ ಚಾನ್ಸ್ ಸಂಬಂಧಪಟ್ಟಂಥ ಮಂತ್ರಿಗಳು
We at East Point Group of Institutions offer a wide range of courses that provide limitless opportunities, building skills
Over 2 decades.
ಮಾಹಿತಿ ಕೊಟ್ಟರೆ ಕ್ಷೇತ್ರದಲ್ಲಿ ಏನು ಸಮಸ್ಯೆ ಇದೆ ಅದನ್ನು ಗಮನಕ್ಕೆ ತಂದರೆ 100% ಸ್ಪಂದಿಸ್ತಕ್ಕಂಥ ಕೆಲಸ ಕೂಡ ಮಾಡ್ತಾರೆ. ಮಾಧ್ಯಮದ ಮುಖಾಂತರ ಮಾಡಿದ್ರೆ ಏನಾಗ್ತದೆ, ಪಕ್ಷಕ್ಕೂ ಮುಜುಗರ ಆಗ್ತದೆ ಅಲ್ವಾ? ಆ ಸಂಬಂಧಪಟ್ಟಂಥ ಮಂತ್ರಿಗಳು ಕೂಡ ಮುಜುಗರ ಆಗ್ತದೆ. ಈಗ ನಾನು ಜಮೀರ್ ಖಾನ್ನ ನೋಡಿದ್ದೇನೆ. ಈಗ ನನ್ನ ಕ್ಷೇತ್ರದಲ್ಲೇ 14,000 ಮನೆ ಕೊಟ್ಟಿದ್ದಾರೆ. ಒಬ್ಬರೇ ಒಬ್ಬರು ಕೂಡ ಇದುವರೆಗೂ ಜಮೀರ್ ಮೇಲೆ ಹೇಳ್ತಕ್ಕಂಥ ನಿದರ್ಶನ ಒಂದು ಇಲ್ಲ. ಇರೋ ಎಲ್ಲ ಕ್ಯಾಬಿನೆಟ್ ಮಂತ್ರಿಗಳಲ್ಲಿ 100% ಜನರಿಗೆ ಸ್ಪಂದನೆ ಮಾಡ್ತಕ್ಕಂಥದ್ದು. ಈಗ ಮನೆ ಕಟ್ಟತಕ್ಕಂಥ ಸಂದರ್ಭದಲ್ಲಿ ಹಣ ಜಾಸ್ತಿ ಅಂದಾಗ ಮುಖ್ಯಮಂತ್ರಿಗಳ ಹತ್ರ ಕರ್ಕೊಂಡೋಗಿ ನನಗೆ ಯಲಹಂಕ ವಿಶ್ವನಾಥ್ 120 ಕೋಟಿ ಕಮ್ಮಿ ಮಾಡಿಸಿದ್ರು. ಒಂದು ಮನೆಗೆ 1 ಲಕ್ಷ ರೂಪಾಯಿ ಕಮ್ಮಿ ಮಾಡಿಸಿದ್ರು. 120 ಕೋಟಿ ಆಗ್ತದೆ ಕಮ್ಮಿ ಮಾಡಿಸ್ತಕ್ಕಂಥದ್ದಕ್ಕೆ ಫೈನಾನ್ಸ್ನವರು ಒಪ್ಸಿದ್ರು, ಮುಖ್ಯಮಂತ್ರಿಗಳಿಗೂ ಕೂಡ ಒಪ್ಸಿದ್ರು. ಆ ಥರ ಮನೆಗಳು ಕೊಡ್ತಕ್ಕಂಥದ್ದಕ್ಕೆ ಭಾಳ ವಿಶೇಷವಾಗಿ ಮುತುವರ್ಜಿನ ಜಮೀರ್ ಮಾಡ್ತಾ ಇದ್ದಾರೆ. ಯಾವ ಕಾರಣಕ್ಕೂ ಈ ಬಡವರ ಹತ್ರ ಮನೆ ಕಟ್ಟಿರ್ತಕ್ಕಂಥದ್ದು, ದುಡ್ಡು ತಗೊಳ್ತಕ್ಕಂಥ ಇದೇನು ಯಾವತ್ತೂ ಕೂಡ ನಾನು ಕೇಳಲಿಲ್ಲ.
ಯಾವ ಕಾರಣಕ್ಕಾಗಿ ಈ ರೀತಿಯಾಗಿ ಆರೋಪ ಮಾಡ್ತಿದ್ದಾರೆ ಅಂದ್ರೆ ಒಂದಷ್ಟು ಚರ್ಚೆಗಳೇನಂತಂದ್ರೆ ಸಚಿವ ಸ್ಥಾನಕ್ಕೋಸ್ಕರ ಈ ರೀತಿ ಆರೋಪ ಮಾಡ್ತಿದ್ದಾರೆ ಅಂತಾರೆ.
ಈಗ ಮನೆ ಅಲಾಟ್ಮೆಂಟ್ ಮಾಡ್ತಕ್ಕಂಥದ್ದೇ ಜಮೀರಿಗೆ ಇರ್ತಕ್ಕಂಥದ್ದು. ಅದೆಲ್ಲ ಮನೆ ಅಲಾಟ್ಮೆಂಟ್ ಮಾಡ್ತಕ್ಕಂಥದ್ದು ಆ ಪಂಚಾಯತಿಗೆ ಅಧಿಕಾರ ಇರ್ತದೆ. ಈವನ್ ಶಾಸಕರಿಗೂ ಕೂಡ ಏನಿರೋದಿಲ್ಲ. ಪಂಚಾಯತಿಲಿ ಆ ಅಮೌಂಟು ಸ್ಯಾಂಕ್ಷನ್ ಮಾಡುವಾಗ ಯಾರು ಪಂಚಾಯತಿ ಮೆಂಬರ್ಸಲ್ಲಿ ಅಧ್ಯಕ್ಷರಲ್ಲಿ ಜನಗಳ ಹತ್ರ ದುಡ್ಡು ಕೇಳೋಕ್ಕಾಗಲ್ಲ. ದುಡ್ಡು ಕೇಳೋದು ನಾಳೆ ಬೆಳಗ್ಗೆ ಅವರು ಓಟ್ ಕೇಳೋಕ್ಕಾಗತ್ತಾ? ಆದ್ದರಿಂದ ಮನೆ ಕಟ್ಟಿರ್ತಕ್ಕಂಥದ್ರಲ್ಲಿ ಮತ್ತೊಂದಲ್ಲಿ ಯಾವ ಹಣಕಾಸು ವ್ಯವಹಾರನೂ ಕೂಡ ನಡೀದಿಲ್ಲ. BR Patil ರು ಸೀನಿಯರ್ ಮೋಸ್ಟ್ ಇದ್ದಾರೆ, ಯಾತಕ್ಕೆ ಅವರು ಹೇಳ್ತಿದ್ದಾರೆ ಅಂತಕ್ಕಂಥದ್ದು ನನಗೂ ಅಂತೂ ಗೊತ್ತಿಲ್ಲ. ಬಟ್ ಜಮೀರ್ ಖಾನ್ ಅಲ್ಲಿ ಅವರ PS Sarfaroz Khan ಆಗಲಿ ಸಾಮಾನ್ಯವಾಗಿ ಬಡವರಿಗೆ ಸಹಾಯ ಮಾಡ್ತಕ್ಕಂಥದ್ದನ್ನು ಕೂಡ 100% ಮಾಡ್ತಿದ್ದಾರೆ. ಯಾವತ್ತೂ ಕೂಡ ಕೆಟ್ಟ ಹೆಸರು ತೆಗೆದುಕೊಳ್ತಕ್ಕಂಥದ್ದಕ್ಕೆ ಜಮೀರು ಇಲ್ಲ, ನನಗೆ ಪರ್ಸನಲ್ಲಾಗಿ ಗೊತ್ತಿರೋದ್ರಿಂದ.